ತತ್ತರತೆ ಒತ್ಕೊಂತೀನಿ ನಾನೇನ? ಏ ನೀನ್ ಮೊದ್ಲೇ ಕಾಲಾಗಲ್ಲ ಅಂಚ, ನೀನ್ ಬಟ್ಟೆ ಗಂಟು ನೀನ್ ಒತ್ಕೊಂಡಿದ್ಯಾ? ಎಸ್ ಏ ಬಾರೆ ಮಣಿ, ಒತ್ಕೊಂತೀನಿ, ನೋಡ್ ದೂರ ಐತೆ ಆ ಟ್ಯಾಂಕಿ ತಕ ಹೋಗತ್ತಕಲ್ವೇ, ಒತ್ಕೊಂತೀನಿ ಬಾ. ಅಲ್ ಕಣೆ ಮಣಿ, ಸೋಪು ಸೋಪಿನ ಪುಡಿ ಬ್ರಷು ಎಲ್ಲ ಇಕ್ಕೊಂಡಿದ್ಯಾ ಬಟ್ಟೆ ಗಂಟ್ನಕ್ಕೆ? ತಿರ್ಗಾ ಆಮೇಲಿಂದ ಅಲ್ಲಿಂದ ಓಡ್ ಬರಂಗಾದತ್ತು ಎಲ್ಲ ಇಕ್ಕೊಂಡಿದ್ಯಾ ತಾನೆ? ಹೂ ಕಣತೆ, ಎಲ್ಲ ಇಕ್ಕಿದೀನಿ. ಆ ಕಂಫರ್ಟ್ ಒಂದಿರ್ಲಿಲ್ಲ, ಆ ಬಟ್ಟೆ ಹೋಗೋದ್ಮೇಲೆ ಹಾಕಕ್ಕೆ ಕಂಫರ್ಟ್ ಇರ್ಲಿಲ್ಲ. ಏ ಇದೊಂದ್ಸಲಿ ಏನಾಗಲ್ಲ ಅಂತ ಸುಮ್ಮನಾದೆ ನಾನು. ಓಹೋ ಏನ್ ಪುಟ್ರಂಗಜ್ಜೆ, ಬಟ್ಟೆ ಗಂಟ್ನ ಸೊಸೆ ಮೇಲೆ ಒರೆಸ್ತಾನ, ನೀನೇ ಒತ್ಕೊಂಬತ್ತಿದ್ಯಾ? ಯಾಕೆ ಸುಶೀಲಮ್ಮ, ನಿನ್ ಕೈಲಿ ಒತ್ಕೊಂಬಕ್ಕಾಗಲ್ವೇ? ಪಾಪ ಒಜ್ಜಿ ಕೈಯೇ ಆ ಬಟ್ಟೆ ಗಂಟೆಲ್ಲ ಓರ್ಸಿ ನೀನು ಹಿಂದ್ ಕೈ ಬೀಸ್ಕೊಂಡ್ ನಡ್ಕೊಂಬತ್ತಿದ್ಯಾ ನೋಡು. ಹಾ ಒತ್ಕೆಳ ಅಮ್ಮ ನಿಸ್ಕೊಂಡು. ಯಾ ಇಲ್ಲ ಕಣೆ ಕೆಂಚಮ್ಮ, ಪಾಪ ಮಗನೇ ಒತ್ಕೊಂತೀನಿ ಕೊಡತ್ತೆ ಅಂತು ನಾನು ಇರ್ಲಿ ಬಿಡೆ ಅಮ್ಮ, ನೀನ್ ನೋಡ್ತುರ ಇದ್ ಬಾ ನಾನೇ ಒತ್ಕೊಂತೀನಿ ಅಂತನ ಒತ್ಕೊಂಡು ಹೋಗ್ತಾ ಇದ್ದೀನಿ. ಏ ಇವ ಹದಿನೈದು ದಿನದಿಂದನೂ ಬಟ್ಟೆ ಒಗ್ದಿರ್ಲಿಲ್ಲ. ನಮ್ಮ ಅಮ್ಮಣ್ಣಿ ತುಮಕೂರು ಬೇರೆ ಹೋಗಿದ್ಲು, ಅದಕ್ಕೋಸ್ಕರ ನನ್ನ ಕೈಲಿ ನಾನು ಒಗ್ಯಕ್ ಆಗ್ತಿರ್ಲಿಲ್ಲ. ಅದಕ್ಕೆ ಆತ ಬಟ್ಟೆ ಪಟ್ಟೆ ಏನು ಒಗಿಬೇಡ, ನಾನು ಬಂದಾಗ ಒಗಿತೀನಿ ಅಂತ ಹೇಳಿದ್ಲು ನಮ್ಮ ಅಮ್ಮಣ್ಣಿ. ಅದಕ್ಕೆ ಸುಮ್ಮನಿದ್ವಿ ಹದಿನೈದು ದಿನದವು ಯೂಸ್ ಒಂದಾಗ್ಯಾವ ನೋಡಜ್ಜಿ. ಹ್ಞೂ ಅಮ್ಮಣಿ ಸುಶೀಲಮ್ಮ, ಏ ಪುಟ್ಟಂಗಜ್ಜಿ ಬರೀ ಕಾಪಿ ಇಕ್ತೀನಿ, ಕುಡ್ದೋ ಇಕ್ ಬರೀ. ಓ ಬಟ್ಟೆ ನ್ಯೂಸ್ ಐದವ್ರ ಅಪ್ಪನ ಅಕ್ಕ ಬರೀ ಇಬ್ರು ಅತ್ತೆ ಸೊಸೆನೂ ಬರೀ ಕಾಪಿ ಇಕ್ತೀನಿ ಕುಡ್ದೋ ಇಂತ್ರಿ. ಏ ಕೆಂಚಮ್ಮ, ಈ ಬಿಸ್ಲಾಗೆ ಕಾಪಿ ಕುಡಿದ್ರೆ ಬದುಕ್ಬೋದೇನೆ? ಕಾಪಿನೂ ಬೇಡ ಯಾತು ಬೇಡ. ಒತ್ತಾಕೈ ತಿರುಗಿ ಬಿಸ್ಲಾದ್ಮೇಲೆ ಬಟ್ಟೆ ಒಗ್ಯಕ್ಕಾಗಲ್ಲ. ತಿರ್ಗಿ ಆಮೇಲೆ ಟ್ಯಾಂಕ್ನಾಗ ನೀರ್ ಖಾಲಿ ಆದ್ರೂ ಒಗ್ಯಕ್ಕಾಗಲ್ಲ. ಈಗ ಎರಡು ಮೂರು ದಿನ ಯಾಕನ ಕರೆಂಟ್ ಬೇರೆ ಸರಿಯಾಗಿ ಕೊಡ್ತಿಲ್ಲ, ಗುಡುಗು ಮಿಂಚು ಆಡಿಸ್ತಾ ಇದಾರೆ. ಅದಕ್ಕೆ ರಪ್ನ ಹೋಗಿ ಬಟ್ಟೆ ಒಕ್ಕೊಂಬತ್ತೀವಿ. ಕಾಪಿ ಬೇಕಾದ್ರೆ ಇನ್ನೊಂದ್ ತಿರುಗಿ ಕುಡಿತೀವಿ, ಸುಮ್ಕಿರಿ ಮಂತಕ್ ಬಂದು. ಕಾಪಿನೂ ಬೇಡ ಯಾತು ಬೇಡ, ಒತ್ತಾಕೈತು ಹೋಗ್ತೀವಿ. ಅಲ ಅಲ ಅಲ್ಕಂಡ್ ಪುಟ್ಟಂಗಜ್ಜಿ, ನೀನು ನಮ್ಮ ಮನೆ ಮುಂದೆ ಹಸಿ ಹೋಗೋದೇನ ಅಪರೂಪ, ಎಂದೋ ಒಂದಿನ ಬತ್ತೀಯ. ಇವತ್ತು ಬಂದಿದ್ಯಾ, ಬಂದೊಂದಿಟ್ಟು ಕಾಪಿ ಕುಡ್ದೋಕಾಗಲ್ವೇ? ನೀನೇನ್ ಕಾಪಿ ಕುಡಿಬೇಡ, ಬಾ ಒಂದ್ಸರಿ ಅಡಿಕೆನ ಹಾಕೊಂಡು ಇಂತಿ. ನನಗೂ ಹೊಗೆ ಸೊಪ್ಪು ಇರ್ಲಿಲ್ಲ, ಹಂಗೆ ಹೊಗೆ ಸೊಪ್ಪು ಕೊಟ್ಟು ಅಡಿಕೆಲೆ ಹಾಕೊಂಡು ಹೋಗಿವಂತೆ, ಇಳ್ಸು ಬಟ್ಟೆ ಗಂಟ್ನ ಹೋಗಿವಂತೆ. ಏನ್ ಹಂಗೆ ಯಾವಾಗ ನನ್ಗೆ ಆ ಬದುಕೈತೆ, ನನ್ಗೆ ಈ ಬದುಕೈತೆ, ಅದು ಇದು ಅಂತ ಹೇಳ್ತಾನೆ ಇರ್ತೀಯಮ್ಮ. ನಿಮ್ಮ ಅಂತಕ್ ಬಂದ್ರೆ ಹಂಗೇನ್ ಅಲಗಾಯ್ತಂತೀಯ? ಕುಕ್ಕಳಜ್ಜಿ ಕಾಪಿ ಕುಡ್ದೋಗಿಂತೆ, ಕುಕ್ಕಳಜ್ಜಿ ಉಂಡೋಗಿವಂತೆ ಅಂತಾನ. ಅತ್ತೆ ಸೊಸೆ ಇಬ್ರು ಬಲಂತ ಮಾಡಿ ಎಳಿತೀರ. ಈಗ ನಮ್ಮನ್ಗಳು ತಕ್ ಬಂದಾಗ ನೀ ಯಾಕುಂಬಲ್ಲ? ಆ ಕಾಪಿ ಇಕ್ತೀನಿ ಅಂದ್ರೆ ಬೇಡ ಅಂತ ಬಾ, ಇಳಿಸ್ ಬಾ, ಬಟ್ಟೆ ಗಂಟು ಇಳಿಸಿ ಒಂಥರ ಅಡಿಕೆಲೆ ಹಾಕೊಂಡು ಹೋಯ್ತ್ ಬಾ. ಏ ಅಮ್ಮಣಿ ಸುಶೀಲಮ್ಮ, ಇಳಿಸಿ ನಿಮ್ಮ ಅತ್ತೆ ತಲೆಗಳ ಮೇಲೆ, ನಿಮ್ಮ ಅತ್ತೆ ತಲೆ ಮೇಗಳ ಬಟ್ಟೆ ಗಂಟ ಇಳಿಸಿ. ಉಶ್ ಸಾಕಾಗೋತಮ್ಮ. ಏ ಕೆಂಚಮ್ಮ, ಮೊದ್ಲಿನಂಗ್ ಬದುಕು ಬಾಳ ಮಾಡಕ್ಕಾಗಲ್ಲ ಕಣೆ. ಮೊದ್ಲು ಎಲ್ಗಾನ ಓದ್ಕೊಂಡು ಕೆರೆ ತಕನ ಓದ್ಕೊಂಡು ಹೋಗ್ತಿದ್ವಿ ಮಳೆಗಾಲದಾಗ ಬಟ್ಟೆ ಒಗ್ಯಾಕೆ. ಹ್ಮ್ ಇವಾಗ ಮಂತಾಗಿಂದ ಟ್ಯಾಂಕಿ ತಕ ಒತ್ಕೊಂಬರಕ್ಕಾಗಲ್ಲ ಬಟ್ಟೆ ಗಂಟುಗಳ್ನ. ಓ ಹೇಳಮ್ಮ ತಾಸ್ಗೆ.
ಪಟ್ಟೆ ಶಿರಂಗೆ ಒಡತ್ ಬಂತು. ತಿರ್ಗಾ ಮುಂದಿನ ವಾರ ಬಟ್ಟೆ ಕುಕ್ಕನ ಅಂದ್ರೆ ಬಿಡುವಾಗಲ್ ಕಣ ಕೆಂಚಮ್ಮ, ಒಂದಿಟ್ಟು ಕೆಲಸ ಕಾರ್ಯಗಳು ಇದಾವೆ, ಅದಕ್ಕೆ ನಾನು ನಮ್ಮ ಅಮ್ಮಣ್ಣಿ ಹೊಲ್ಟಿರೋದು ಇವಾಗ ಬಟ್ಟೆ ಒಗ್ಯಾನ ಅಂತಾನ. ಇದೇನ್ ಪುಟ್ಟಂಗ ಜಿಂಗಂಚ, ಮುಂದಿನ ವಾರ ಯಾಕೆ ಬಿಡುವಿರಲ್ಲ ನಿನಗೆ? ಯಾಕೆ ಅಂತ ಬದುಕೇನೈತೆ ಮುಂದಿನ ವಾರ? ಅಂಥದ್ದೇನಿಲ್ಲ, ಅದೇ ನಮ್ಮ ಮಂಗಳವಾರ ನಮ್ಮ ಅಣ್ಣ ತಮ್ಮದಿರೆಲ್ಲ ಸೇರ್ಕೊಂಡು, ಅದೇ ನಮ್ಮ ಅಪ್ಪ ಐತಲ್ಲ, ಅವರ ಅಣ್ಣ ತಮ್ಮದಿರೆಲ್ಲ ಸೇರ್ಕೊಂಡು ಪುರ್ಲೇಳಿ ಭೂತಪ್ಪನ್ ಮಾಡ್ತಾ ಇದ್ದಾರೆ. ಹ್ಞೂ, ಅದಕ್ಕೆ ದೊಡ್ಡರೆಲ್ಲ ದೊಡ್ಡರು ಎರಡು ಕುರಿ ಕೊಡಿಸ್ತಾರಂತೆ, ಸಣ್ಣಂದರು ಅಪ್ಪ ಒಂದು ಕುರಿ ಕೊಡಿಸ್ತಾನಂತೆ. ಅದಕ್ಕೆ ಅವರೆಲ್ಲ ಕೊಡಿಸ್ತಾರೆ, ನಾನೇ ನಮ್ಮ ಕೊಡಿಸೋದು ಅಂತ ನಮ್ಮ ಹುಡುಗ ಗೋಳಾಡ್ತಿದ್ದ. ಅದಕ್ಕೆ ಪಾಪ ಇವಾಗ ನಿನ್ನ ಕೈಲಿ ಆಗಲ್ಲ ಒಂದು ಕುರಿ ಕೊಡಿಸಿ ಅವೆಲ್ಲ ಖಾರದ ಪುಡಿ ಮಾಡೋಕ್ಕೆ, ಒಂದು ಕೆಲಸ ಮಾಡು, ದೇವರು ಒಂದು ಕೋಳಿ ಕೊಡಿಸಿರು ಭಕ್ತಿ ತೋರಿಸ್ತಾನೆ, ಎರಡು ಕೋ ಎರಡು ಎರಡು ಕುರಿ ಕೊಡಿಸಿರು ಭಕ್ತಿ ತೋರಿಸ್ತಾನೆ. ಅದಕ್ಕೆ ನೀನೊಂದು ಇಪ್ಪತ್ತೈದು ಕೆ ಜಿನ ಕೋಳಿ ಕೊಡಿಸು ನಿಮ್ಮ ಅಣ್ಣರ ಜೊತೆಗೆ, ಎಲ್ಲರೂ ಶೇರ್ ಮಾಡೋಣ ಅಂತ ನಾನು ಹಂಗೆ ಅಂದಿದ್ದೀನಿ ನಮ್ಮ ಸೀನಪ್ಪಗೆ. ಅವನು ಸರಿ ಕಣ ಮಾತು, ಒಂದು ಇಪ್ಪತ್ತೈದು ಕೆ ಜಿ ಕೋಳಿ ಕೊಡ್ಸಣ ಅಂತನ ಹೇಳವ್ನಿ. ಅವರು ಫ್ರೈಯನ ಮಾಡಲಿ, ಸಾರನ ಮಾಡಲಿ, ಯಾತನ ಮಾಡಲಿ, ಕೋಳಿ ಕೊಡ್ಸೋದು ಕೊಡ್ಸೋದು. ಹ್ಞೂ, ಅವರು ದೊಡ್ಡದಾಗಿ ಮಾಡ್ತಾರೆ, ಪೆಂಡಲ್ ಗಿಂಡಲೆಲ್ಲ ಹಾಕ್ಸಿ ಶೇರು ಟೇಬಲ್ ಎಲ್ಲ ತೋರಿಸಿ ಪುರ್ಲೇಲಿ ಭೂತಪ್ಪನ್ ಮಾಡ್ತಾರೆ ವರ್ಷ ಅವೇನ. ಹ್ಞೂ, ಒಟ್ಟು ಮೂರು ಕುರಿ ಕಣಜ್ಜಿ, ಮೂರು ಕುರಿ ಒಂದು ಇಪ್ಪತ್ತೈದು ಕೆ ಜಿ ಕೋಳಿ ಅನ್ಕೊಂಡು ಅಂದ್ಕೊಂಡಿದ್ರು ಅವರು. ಅವರೆಲ್ಲ ಕುರಿ ತಂದ್ಮೇಲೆ ನಮ್ಮ ಪಾಪ ಇದ್ದನ್ ಶೀನಪ್ಪ ಹೇಳಿದ್ದೀನಿ ಅವನಿಗೆ ಒಂದು ಇಪ್ಪತ್ತೈದು ಕೆ ಜಿ ಕೋಳಿ ಕೊಡ್ಸು ಅಂತಾನ. ಎಲ್ಲ ಸೇರಿ ಮಂಗಳವಾರ ಮಾಡೋಣ ಅನ್ಕೊಂಡಿದೀವಿ ಕಣಜ್ಜಿ. ಹ್ಞೂ, ಸೋಮವಾರ ಬೈನಾಗ್ಲೆ ಹೋಗೋದು ಪುರ್ಲೇಳಿಗೆ, ಅಲ್ಲೇ ಇದ್ಕೊಂಡು ಎದ್ದೆದ್ದಾಸಿಲೆ ಕುರಿ ಕೊಯ್ಕೊಂಡು ಒಂದು ಮಧ್ಯಾಹ್ನದ ಹೊಟ್ಟತ್ಗೆಲ್ಲ ಅಡುಗೆ ಮಾಡ್ಕೊಂಡು ಉಂಡು ಬರೋರಿಗೆಲ್ಲ ಉಂಬ ಕಿಕ್ಕಿ ಬರೋಣ ಅಂತ ನಾವು ಮಾತಾಡ್ಕೊಂಡಿದ್ದೀವಿ. ನಾನು ನಾನು ನಮ್ಮ ಸೊಸೆ, ನಮ್ಮ ಹುಡುಗ, ನಮ್ಮ ಅಪ್ಪ, ನಮ್ಮ ಸಣ್ಣ ಹುಡುಗ ಎಲ್ಲರೂ ಹೋಗ್ತೀವಿ. ಅವರೆಲ್ಲ ಬರ್ತಾರೆ, ಅಣ್ಣ ತಮ್ಮದಿರೆಲ್ಲ ಸೇರ್ಕೊಂಡು ಅವರೆಲ್ಲ ಒಂದು ಟ್ಯಾಕ್ರಿ ಮಾಡ್ಕೊಂಡು ಬರ್ತಾರೆ, ಹೋಗಿ ಇವೆಲ್ಲ ಮಾಡ್ಕೊಂಡ್ ಬರ್ತೀವಿ. ಅದಕ್ಕೆ ಬಿಡುವಿರಲ್ಲ ಮುಂದಿನ ವಾರ ಅಂತ ಹೇಳ್ಬಿಟ್ಟು ನಾವು ಇವಾಗ ಬಟ್ಟೆ ಒಗ್ಯಕ್ಕೆ ಹೋಗ್ತಿರೋದು. ಹ್ಞೂ, ಇಲ್ಲ ಅಂದಿದ್ರೆ ತಡವಾಗಿ ನಿಧಾನಕ್ಕೆ ಬಿಡುವು ಮಾಡ್ಕೊಂಡು ಒಕ್ಕಂತಿದ್ವಿ. ಅದೇ ಮುಂದಿನ ವಾರ ಒಂದಿಟ್ಟು ಪುರ್ಲೇಲಿ ಭೂತಪ್ಪ ಅಂದ್ನಲ್ಲ, ಅಲ್ಲಿಗೆ ಹೋಗಿ ವಾ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಇಲ್ಲ ಕಣ ಕೆಂಚಜ್ಜಿ, ಪುರ್ಲೇಲಿ ಭೂತಪ್ಪ ಸ್ವಾಮಿ ಐತಲ್ಲ, ಅದು ನಮ್ಮ ಮೊದ್ಲಿಂದನೂ ನಾವು ಪೂಜೆ ಪುನಸ್ಕಾರ ಮಾಡ್ಕೊಂಡು ಇವಾಗಲೇನ ಇತ್ತೀಚೆಗೆ ನಾವು ಕಮ್ಮಿ ಮಾಡಿರೋದು. ಮೊದಲು ನಮ್ಮ ಯಪ್ಪರು, ನಾನು ಮದುವೆ ಆಗಿ ಬಂದಿದ್ನಲ್ಲ ಹೊಸಬ್ನಾಗ, ಅವಾಗ ಎತ್ತಿನ ಗಾಡಿ ಹೂಡ್ಕೊಂಡು ಹೋಗಿ ಕುರಿ ಹಾಕ್ಕೊಂಡು ಹೋಗಿ ಅದ್ರಾಗೇನ ಅಲ್ಲಿ ದೇವ್ ದೇವಸ್ಥಾನದಾಗೆ ಕುರಿ ಕೊಯ್ದು ಅರಿಶೆ ಮಾಡಿ ಉಂಡು ಬರೋರು. ಬಂದು ಇಲ್ಲಿ ಸಿರಾದ ಕೆರೆ ಹಿಂದೆ ದೇವ್ರು ಸಾಗಾಕೋದು ಅಂತೇಳಿ ಮಾಡಿ ಅಲ್ಲೆಲ್ಲನ ಹೆಚ್ಚಾಗಿ ಅಲ್ಲಿಂದ ತುಂಬ್ಕೊಂಬಂದಿರಲ್ಲ, ಅದನ್ನೆಲ್ಲ ಉಂಡು ಊರ್ ಕಡೆಗೆ ಬರ್ತಿದ್ದು. ಇವಾಗ ಇವಾಗ ಜನಗಳೆಲ್ಲ ಕಮ್ಮಿ ಮಾಡ್ಯವ್ರೆ. ಈಗ ಕೆಂಚಜ್ಜಿ ಹೇಳ್ತೀನಲ್ಲ, ಇವಾಗ ವಾರ ಅಂಬಲ್ಲ, ಮೊದ್ಲು ಶನಿವಾರ ಜಾತ್ರೆ ಆಗೋದಲ್ಲಿ ಪುರ್ಲೇಳಿತಾಗೆ. ಇವಾಗ ಯಾ ಏಳು ದಿನ, ವಾರದ ಏಳು ದಿನನೂ ಜನ ಇರ್ತಾರೆ. ಸೋಮವಾರ ಶನಿವಾರ, ಸೋಮವಾರ ಒಂದಿನ ತಿಂಬಲ್ಲ ಅಷ್ಟೇ ಜನ. ಇನ್ನು ಉಳ್ದಂತೆನ ದಿನ ಸೇವೆ ಮಾಡ್ತಿರ್ತಾರೆ ಕಣ್ ಪುಟ್ರಂಗಜ್ಜಿ ಪುರ್ಲೇಳಿ ಭೂತಪ್ಪಗೆ. ಹ್ಞೂ, ಆ ಅಪ್ಪನ ಮೇಲೆ ನಮ್ಗೆ ಅಂತ ಭಕ್ತಿ ಐತ್ ಮೊದ್ಲಿಂದನೂ, ಇವಾಗ್ನಿಂದ ಅಲ್ಲ, ನಮ್ಮ ಮನೆಗೆ ಮೊದ್ಲಿಂದನೂ ಪುರ್ಲೇಳಿ ಭೂತಪ್ಪ ಹೋಗೋರು. ಆ ಅಪ್ಪ ಹೆಂಗ ಕಾಪಾಡ್ಕೊಂಡ್ ಬಂದೇವ್ ನಮ್ಮನ್ನ, ಹೆಂಗ ನಡೆಸ್ಕೊಂಡು ಹೋಗ್ಲಿ ಅಂತಾನ ಅವ್ರ ಸೇವೆ ಮಾಡ್ತಾ ಇದಾರೆ ಇವಾಗ. ನಮ್ಮ ಪಾಪಗೆ ಹೇಳಿದ್ದೆ ಅದು ಇಪ್ಪತ್ತೈದು ಕೆ ಜಿ ಕೋಳಿ ಕೊಡ್ಸು ಅಂತಾನ. ನಾವು ನಿನ್ನ ಕರೆದೇವ್ರಲ್ಲ, ಹೋಗ ಅವ್ರ ಜೊತೆ ನಾವು ಮುಲ್ಗುಟ್ಕೊಂಡು ಸೇವೆ ಮಾಡ್ಕೊಂಡು ಉಂಡು ಬತ್ತೀವಿ ಕಣಜ್ಜಿ. ಹ್ಞೂ, ನೀನು ಬಾ ಮಂಗಳವಾರ, ಹೆಂಗ ನಿಮ್ಮ ಹುಡುಗನ್ ಕರ್ಕೊಂಡು ಗಾಡಿಗೆ, ಇಲ್ಲಾಂದ್ರೆ ಸು ಒಂದು ಕೆಲಸ ಮಾಡು, ಸೋಮವಾರ ಬೈನಾಗ ಹೋಗ್ತೀವಲ್ಲ ಟ್ಯಾಕ್ರಿಗೆ, ನನ್ನ ಜೊತೆಗೆ ಅವಾಗಲೇ ಬಂದ್ಬಿಡು. ಹಂಗೂ ಬರೋಕ್ಕಾಗ್ಲಿಲ್ಲ ಅಂದ್ರೆ ಮಂಗಳವಾರ ಒಂದು ಹನ್ನೆರಡು ಗಂಟೆ ಹೊಟ್ಟೋತ್ಗೆ ನಿಮ್ಮ ಹುಡುಗನ್ ನಿಮ್ಮ ಹುಡುಗನ ಜೊತೆ ಗಾಡಿಗೆ ಬಂದ್ಬಿಡ್ರಿ. ಹಾ, ಇನ್ನೊಂದು ತಿರ್ಗಿ ಬಂದು ಹೇಳ್ತೀನಿ ನಾನು. ತಿರ್ಗಿ ಆಮೇಲೆ ನೋಡಿ ಬಟ್ಟೆ ಕುಕ್ಕಕ್ಕೆ ಹೋಗ್ಬೇಕಾದ್ರೆ ಅಜ್ಜಿ ಹೇಳೋದ್ಲು ಅಂತಾನ, ತಪ್ಪು ತಿಳ್ಕೊಬ್ಯಾಡ ನೀನು. ಹಾ, ಹೇಳೋಗ್ತೀನಿ ಅವಾಗ ಬಾ. ಹಂಗಾರೆ ಪುರ್ಲಲ್ಲಿ ಭೂತಪ್ಪನ್ ಮಾಡ್ತೀರೇನ ಅಜ್ಜಿ? ಪುಟ್ಟಂಗಜ್ಜಿ, ನಿನ್ ಕೈ ಮುಗಿತೀನಿ, ನಿಮ್ ಸೀನಪ್ಪಗೆ ಇನ್ನೊಂದ ಕೋಳಿನ ಹೆಚ್ಚ ತಾಮ ಕೇಳು, ನಾನು ದುಡ್ಡು ಕೊಡ್ತೀನಿ. ಅವಾಗ ಯಾವಾಗಲೂ ಹಂಗ ಅಂದ್ಕೊಂಡಿದ್ದೆ ನಾನು ನಮ್ಮ ಹುಡುಗ ಚೆನ್ನಾಗಿಲ್ದಾಗ. ಪುರ್ಲಳ್ಳಿ ಭೂತಪ್ಪ ಕೈ ಮುಕ್ಕೊಂಡು, ಆ ಸ್ವಾಮಿ ನಮ್ಮಪ್ಪ ನಮ್ಮ ಹುಡುಗ ಚೆನ್ನಾಗಾದ್ರೆ ಆ ಕೋಳಿ ಕೊಡಿಸ್ತೀನಿ, ಕೋಳಿ ಕೊಯ್ಕೊಂಬತ್ತೀನಿ ಕಣಪ್ಪ ಅನ್ಕೊಂಡಿದ್ದೆ. ಇವಾಗ ನಾವೇನ ನಾವು ನಮ್ಮನೆಯರೇ ಹೋಗಿ ಕೋಳಿ ಕೊಯ್ಕೊಂಬರಕ್ಕಾಗಲ್ಲ, ಅದಕ್ಕೆ ಒಂದು ಕೋಳಿನ ಹೆಚ್ಚಾಗಿ ತಗೊಂಡು ಅದ್ರಾಗೆ ಹಾಕ್ಲಿ, ಬೇಕಾದ್ರೆ ನಾನು ದುಡ್ಡು ಕೊಡ್ತೀನಿ. ಹಾ, ನಮ್ದು ಶೇರ್ ಕಂಬ್ಲಮ್ಮು, ಆಮೇಲೆ ಪುಕ್ಸಟ್ಟೆ ಮಾಡೋದ್ ಬೇಡ, ನಾನು ದುಡ್ಡು ಕೊಡ್ತೀನಿ ಅದೊಂದು ಕೋಳಿಗ. ನಿಮ್ ಸೀನಪ್ಪಂಗೊಂದು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ, ಇಲ್ಲ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಲ್ಲ, ಜೀವದಾಗಿರೋದೇ ಒಂದು ಕೋಳಿ ಕೊಯ್ತಿರಲ್ಲ, ನಂದು ಒಂದು ಸೇರಿಸಿ ಕೊಯ್ಸ ಕೇಳಮ್ಮ ಅಲ್ಲಿ ಭೂತಪ್ಪನ್ ತಾಗಿ. ಯಾವ ಹೋಗ್ ಕೆಂಚಮ್ಮ ನೀನು, ಪುರ್ಲೇಳಿ ಭೂತಪ್ಪಗೆ ಜನ ಬತ್ತಾರೆ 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 ಅಂದ್ರೆ ಹಂಗಿಂಗ್ ಬರಲ್ಲ. ರಾಮ ರಾಮ ರಾಮ, ದಿಕ್ಕು ದೇಶದವರೆಲ್ಲ ಬತ್ತಾರೆ ಕಣಜ್ಜಿ. ಬಂದು ಅಡುಗೆ ಮಾಡ್ಕೊಂಡು ಉಂಡು, ಹಾ ಅಲ್ಲಿ ಬರೋರಿಗೆಲ್ಲ ಉಂಬಕ್ಕಿಕ್ಕಿ ಹೋಗ್ತಾರೆ. ಏನಂದ್ರೆ ಅಲ್ಲಿ ಜನಗಳಿಗೆ ಮಾತ್ರ ಬರಿಲ್ಲ ನೋಡು, ಅಡುಗೆ ಮಾಡಿರೆ ಉಂಬ ಟೈಮ್ಗೆ ಸುಮಾರು ಜನ ಬಂದು ಉಂಡು ಹೋಗ್ತಾರೆ. ಏನಂದ್ರೆ ಅರ್ಸಿ ಅಲ್ವೇ, ಯಾರು ಬೇಜಾರು ಮಾಡ್ಕೊಂಬಲ್ಲ. ಬಂದರ್ ಬಂದರಿಗೆ ಮುಗ್ಯ ತಕ ಉಂಬಕ್ಕಿಕ್ಕಿ ಕಳಿಸ್ತಾರೆ ಪುರ್ಲೇಳಿ ಭೂತಪ್ಪನ್ ತಾಯಿ. ಆ ನಮ್ಮ ಅಪ್ಪನ್ ತಕ ಸತ್ಯ ಒಯ್ತ್ ಕಣಮ್ಮ, ಸತ್ಯವಿಲ್ಲದ ಯಾರು ಬರಲ್ಲ ಅಲ್ಲಿಗೆ. ಹ್ಞೂ, ಹಂಗೈತೆ ಸತ್ಯವು. ಅಲ್ಕಣ್ ಪುಟ್ಟಂಗಜ್ಜಿ, ಈ ಪುರ್ಲಳ್ಳಿ ಎಲ್ಲ ಸಿ ಹೋಗ್ಬೇಕು ಹೇಳು? ಎಲೆ ಇದೇನ್ ಕೆಂಚಮ್ಮ ಹಿಂಗಂತ್ಯ? ಯಾಕೆ ಪುರ್ಲಳ್ಳಿ ಭೂತಪ್ಪ ಹೋಗೋದು ರೋಡ್ ಗೊತ್ತಿಲ್ವೇ? ಎರಡ್ ಕಡೆ ಲಾಶಿ ಹೋಗ್ಬೋದು. ಹ್ಮ್, ಈ ತಾವರೆಕೆರೆ ಮೇಲೆ ಹೋಗ್ಬೋದು, ಈ ಕಡೆ ಇಲ್ಲ ಶಿವ ಗಜಮರ್ನಳ್ಳಿ ಮೇಲೆ ಹೋಗ್ಬೋದು. ಏ ತಾ ಹೇಳ್ತೀನಿ, ಗಜಮರ್ನಳ್ಳಿ ಮೇಲೆ ಹಸಿ ಹೋಗೋದು ಹೆಂಗೆ ಅಂದ್ರೆ, ಸಿರಾಕ್ ಹೋಗ್ಬಿಟ್ಟು ನಾಗಾಜಿ ಗುಡ್ಲು, ನಾಗಾಜಿ ಗುಡ್ಲಾದ್ಮೇಲೆ ಸೀದಾ ಗುಡ್ಡದ್ರಂಗಪ್ಪ ಗುಡ್ದಟ್ಟಿ, ಅಲ್ಲಿಗೆ ಹೋಗಿ ಗಜಮಾರ್ನಳ್ಳಿಗೆ ಹೋಗಿ ಬಿದಿರುಕೆರೆ ಮೇಲೆ ಹಸಿನ ತಿರ್ಗಿ ಬೂಟ್ಕಟ್ನಳ್ಳಿ, ಬೂಟ್ಕಟ್ನಳ್ಳಿಗೆ ಹೋಗಿ ಕಗ್ಲಾಡ್ಗೆ ಹೋಗೋದು, ಕಗ್ಲಲ್ ಕಗ್ಲಾಡಿಂದನ ಸೀದಾ ಗೌಡಗೆರೆ ಕ್ರಾಸು. ನೀನ್ ಗೌಡಗೆರೆ ಕ್ರಾಸ್ ಹೋಗ್ತಲೇ ಗೊತ್ತಾಕೈತ್ ನಿನಗೆ. ಅಲ್ಲಿ ತಿರುಗ್ಕೊಂಬಿಟ್ರೆ ಸೀದಾನ ಭೂತಪ್ಪನ ಗುಡಿ ತಕ ಹೋಗ್ಕೆ. ಹ್ಮ್, ಅಲ್ಲಿ ಹಸಿನ ಹೋಗ್ಬೋದು. ಇನ್ನ ತಾವರೆಕೆರೆ ಮೇಲೆ ಹೋದ್ರೆ ಶಿರಾದಿಂದ ಎನ್ ಎಚ್ ಫೋರ್ ಸೀದಾ ತಾವರೆಕೆರೆ, ತಾವರೆಕೆರೆಗೆ ಹೋಗ್ಬಿಟ್ಟು ಮೊಸರು ಕುಂಟೆ, ಮೊಸರು ಕುಂಟೆಯಿಂದನ ಪುರ್ಲೇಹಳ್ಳಿ, ಪುರ್ಲೇಹಳ್ಳಿಯಿಂದ ಪುರ್ಲೇಹಳ್ಳಿಗೆ ಹೋದ್ರೆ ಮುಂದಕ್ಕೆ ಹೋದ್ರೆ ಭೂತಪ್ಪನ ಗುಡಿ. ಹ್ಞೂ, ಈಗ ಹಿಂಗೆ ಹೋಗೋದು ಎರಡು ತಗ ಹೋಗ್ಬೋದು ಭೂತಪ್ಪಗೆ. ಏ ಇವಾಗೇನು ರೋಡ್ಗಳು ಚಂದಾಕ್ ಮಾಡ್ಯಾವ್ರಿ, ಹೆಂಗ್ ಬೇಕಾದ್ರೂ ಹೋಗ್ಬೋದು. ಹ್ಞೂ ಹಂಗಾರೆ ಆ, ಮಂಗಳವಾರ ಭೂತಪ್ಪನ್ ಮಾಡಕ್ ಹೋಗ್ತಾ ಇದ್ದೀರಾ, ಒಳ್ಳೇದಾಗ್ಲಮ್ಮ. ಭಗವಂತ ಶಕ್ತಿ ಇರುವಾಗ ಮಾಡ್ಬೇಕು. ನಾಲ್ಕೈದು ಜನಕ್ಕೆ ಉಂಬಕ್ಕಿಕ್ಕಿರೆ ಏನ್ ತಪ್ಪಿಲ್ಕೊಂಡ್ ಪುಟ್ರಂಗಜ್ಜಿ. ಹ್ಮ್ ಈಗ ನಮ್ ಕೈಲಿ ಶಕ್ತಿ ಇಲ್ಲ, ಅದಕ್ಕೇನ ಒಂದ್ ಕೋಳಿ ಕೊಡಿಸ್ತೀವಿ. ಭಗವಂತ ಅಂತ ಶಕ್ತಿ ಕಾಲ ಶಕ್ತಿ ಕೊಟ್ಟ ಕಾಲಕ್ಕೆ ನಾವು ಹೋಗಿ ಸೇವೆ ಮಾಡಿ ಉಂಬಕ್ಕಿಕ್ತೀವಿ ನಾಲ್ಕೈದು ಜನಕ್ಕೆ. ಹಾ ಹ್ಮ್, ಮರಿದಂಗೆ ಹೋಗುವಾಗ ಏನ್ ಪುಟ್ಟಂಗಜ್ಜಿ, ಆ ನಿಮ್ ಸೀನಪ್ಪ ಹೇಳು ಒಂದ್ ಕೋಳಿನ ಹೆಚ್ಚಾಗಿ ಹಾಕಿಸ್ಲಿ ಅಂತಾನೆ. ಹಾ ಆ, ಒಂದ್ ಕೋಳಿ ದುಡ್ಡು ನಾನು ಕೊಡ್ತೀನಮ್ಮ, ನೀವೇನ್ ಕೊಡೋದ್ ಬೇಡ. ಸರ್ಕಣ್ ಕೆಂಚಮ್ಮ, ಹಂಗೆ ಆಗ್ಲಿ ಹೇಳು. ಈಗೇನು ಒಂದ್ ಕೋಳಿಯಾಗಿಂದ ಏನಾಕೈತೆ ಹೇಳ್ತೀನಿ ನಮ್ಮ ಸೀನಪ್ಪಗೆ ಹೇಳು. ಅಗಳೇ ಬಟ್ಟೆ ಒಗಿತೀನಿ ಅಂತ ಹೊಲ್ಟು ಬಂದಿಲ್ಲಿ ಕೆಂಚಮ್ಮಂತಾಗ ಲಾಭ ಹೊಡ್ಕೊಂಡ್ ಕುಕೊಂಡಿದ್ದೀರ. ಹಾ ಬಟ್ಟೆ ಒಗಿಬೇಕು ನನಗೆ ಹಂಗೈತೆ ಬದುಕು ಹಿಂಗೈತೆ ಅಂತ ಮಂತ ಹೇಳ ಬಂದು ಇಲ್ಲಿ ಕೆಂಚಜ್ಜಿತಾಗೆ ಲಾಭ ಹೊಡ್ಕೊಂಡ್ ಕುಂತಿರೋದ್ ನೋಡಿ ಹೆಂಗಸ್ರು. ಏ ಇಲ್ಲ ಕಣಜ್ಜೋ, ನಾವೇ ಹೋಗ್ತಿದ್ವಿ. ಈ ಕೆಂಚಮ್ಮ ಇದ್ದಳು, ಬಾರ್ ಪುಟ್ರಂಗಜ್ಜಿ ಅಪ್ರೂಪಕ್ ನಮ್ಮ ಮನೆ ಮುಂದಾಸಿ ಹೋಗ್ತಿದ್ಯಾ, ಬಾ ಕಾಪಿ ಕಾಸ್ತೀನಿ ಕುಡ್ದೋ ಇಂತಿ ಅಂತ ಕರೆದ್ಲು. ನಾನು ಅಮ್ಮಯ್ಯ ನಿನ್ ಕಾಪಿನೂ ಬೇಡ ಯಾತು ಬೇಡ, ಒಂದ್ ತಡಿಗೆ ಅಡಿಕೆಲೆ ಕೂಡ ಹಾಕೊಂಡು ಹೋಗ್ತೀನಿ ಅಂತ ಅಂದೆ. ಆ, ಹಂಗೇನ ಒಂದ್ ಕ್ಷಣ ನನಗೂ ಸಾಕಾಗೋದಂಗಾತು. ಬಟ್ಟೆ ಗಂಟು ಹೊತ್ಕೊಂಬಂದು ಕೂಕಂಡೆ ಒಂದ್ ಕ್ಷಣ ಹಂಗೆ ಮಾತಾಡ್ಕೊಂಡು ಭೂತಪ್ಪ ಹೋಗ್ತೀವಲ್ಲ ಮಂಗಳಾರ ಅದನ್ನ ಹೇಳ್ಕೊಂಡು ಕೂಕೊಂಡಿದ್ದೆ. ಆ, ಅಲ್ಕಣಜ್ಜ ಸೀನಪ್ಪ ಹೇಳು ಈ ವಜ್ಜಿನ ಒಂದು ಕೋಳಿ ಕೊಡಿಸ್ತಾಳಂತೆ. ಆ, ಒಂದ್ ಕೋಳಿ ತಮ್ಮಕ್ ಹೋದಾಗ ಒಂದು ಎಕ್ಸ್ಟ್ರಾ ಕೋಳಿ ಹಾಕಿಸ್ಕೊಂಡು ಹೋಗಿ ಅಲ್ಲಿ ಕೊಯ್ಯಕ್ಕ ಹೇಳು. ಹಾ ನೀನು ಎಲ್ಗ ಹೋಗ್ತೀನಿ ಅಂದಲ್ಲ ಅಜ್ಜ, ಇತ್ ಬೈದ್ಯಾ ಯಾಕೆ ಎಲ್ಗೂ ಹೋಗ್ಲಿಲ್ವೇ? ಅದೇ ಕಣೆ, ಈಗ ಎರಡು ಕುರಿ ಇದಾವೆ, ಅದ್ರ ಜೊತೆಗೆ ಇನ್ನೊಂದು ಕುರಿ ತರ್ಬೇಕಣ್ಣ ಅಂತನ ಸರೋಜಮ್ಮ ಹೇಳ್ತು. ನಾನು ಅದಕ್ಕೇನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಆ, ವ್ಯಾಪಾರ ಮಾಡಿ ಬಿಟ್ಟು ಬರೋದು, ಬೇಕಾರೆ ಎಮ್ಮಣ್ಣಿ ದುಡ್ಡು ಕೊಟ್ಟಾಗ ಆ, ಹೋಗಿ ತಾಂಬರೋದು ಅಂತನ ಹೊಲ್ಟಿದ್ದೀನಿ. ನೋಡ್ಕೊಂಬರೋಣ ಅಂತ ಹೋಗ್ತೀನಿ. ಅಲ್ಲೇನ ಚೆನ್ನಾಗಿರೋ ಸಿಕ್ಕಿರೆ ತಗೊಂಡ್ರಾತು, ಇಲ್ಲ ಅಂದ್ರೆ ಸಿರೋದಾಗೆ ಒಂದು ಹಿಡ್ಕೊಂಡು ಹೋದ್ರಾತು ಹಂಗೇನ. ಹ್ಞೂ ನೋಡ್ಕೊಂಡು ಒಂದಿಟ ಬನಿಯಾಗಿರೋದೇ ತಾಂಬ, ತೀರಾ ಟ್ಯಾಪೆಟತ್ತಂದ್ರೆ ಸಾರ್ಸನಕ್ಕಾಗಲ್ಲ. ಹ್ಞೂ ಬಂದು ನೆಂಟರೆಲ್ಲ ಬೈಕೊಂಡು ಹೋಗ್ತಾರೆ. ಯಾರು ಕುರಿ ಕೊಡ್ಸಿದ್ದು ಅಂದ್ರೆ ರಂಗಜ್ಜ ಅಂದ್ರೆ ನಿನ್ ಬೈಕಂತಾರ ತಿರ್ಗಾ. ಒಂದು ಒಂದು ಸಾವಿರ ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂದಿಟ್ಟು ನೆಣವಾಗಿರೋದೇ ತಾಂಬ. ಹಾ ಇಲ್ಲ ಹೂ ಕಡೆ ನೆಣವಾಗಿರೋದೇ ತಾಂಬರಣ ಅಂತ ಹೇಳವ್ರೆ. ಆ ನೆಣವಾಗಿರೋದು ಹುಡ್ಕಕ್ ಹೋದ್ರೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾರೆ. ಹೆಂಗ್ ಮಾಡೋದು ಎತ್ ಮಾಡೋದು ಅಂತ. ಹ್ಞೂ ಈಗ ಆ, ಉಂಬಕ್ಕೆ ಮಾಡ್ತಿರೋದು ನಾಲ್ಕ ಒಂದು ಐವತ್ತರವತ್ತು ಜನ ಉಂಬ್ತಾರೆ ಕುಕೊಂಡು. ಆ ಅರ್ಸೇವೆ ಅಲ್ವೇ, ಜನಕ್ಕೆ ಉಂಡೋಗ್ಲಿ ಬಿಡು, ದೇವ್ ದೇವ್ರ ಕಾರ್ಯ. ಅರ್ಸೇವೆ ನಮ್ಮನೆ ಸ್ವಂತದ ಮ ಸ್ವಂತ ಮನೆ ಬದುಕೇನಲ್ಲ, ಅರ್ಸೇವೆ ನಾಲ್ಕು ಜನ ಉಂಡೋಗ್ತಾರೆ ಹಂಗನ. ಚೆನ್ನಾಗಿರೋದು ನೋಡ್ಕೊಂಡು ತಾಂಬತ್ತೀನಿ. ನೀವು ಬಟ್ಟೆ ಕುಕ್ಕೊಂಡು ಹೋಗಿ ಆ, ತಡ ಮಾಡಬೇಡ್ರಿ, ಮಂತಕ್ಕೆ ಹೋಗಿ ಎಮ್ಮಿಗೆ ನೀರಿಕ್ರಿ ಹೆಂಗ, ನಾನು ಹೋಗಿ ಬರ್ತೀನಿ. ಓ ಓ ಸರ್ಕಣ ಜಾತು, ನೀನು ಹೋಗೋದು ಹೋಗಿ ಅಳತೆ ಹೊಡ್ಕೊಂಡು ಅಲ್ಲೇ ಇದ್ದೀಯಾ? ಹಾ ಬಾರ ಅಪ್ಪನ ನೀನು, ನಾವು ಬತ್ತಿ ಹೊಟ್ಟೋತ್ಗೆ. ಕೆಂಚಮ್ಮ ನಾವಿನ್ ಹೋಗ್ತೀವಿ, ಒತ್ತಾಕೈತಿ. ಹಾ.